ಸ್ನೇಹಿತರ, welcome back to Mahi Updates YouTube channel. ನಾನು ನಿಮ್ಮ ಮಹಿಗೌಡ ಮಾತಾಡ್ತಿರೋದು. ಇವತ್ತಿನ ಈ ವಿಡಿಯೋ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಪ್ರತಿ ತಿಂಗಳು 2000 ಹಣ ಆದರೆ ಸಿಗ್ತಿತ್ತು. ಆದರೆ ನೀವು ಕೆಲವಾರು ಕಡೆ ಸುದ್ದಿಯನ್ನು ಕೇಳಿರ್ತೀರ, ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಇನ್ನು ಮುಂದೆ ಪ್ರತಿ ತಿಂಗಳು ಸಹ ₹10,300 ಸಿಗುತ್ತೆ ಅಂತ ಹೇಳಿಬಿಟ್ಟು. ಇದು ಕೇಳಿದ ತಕ್ಷಣ ನಿಮಗೇನೆ ಶಾಕ್ ಆಗುತ್ತೆ, ಏನಿದು ₹10,300 ಸಿಗೋದು? ₹10,300 ಅಂತಂದ್ರೆ ಇದೊಂದು ರೀತಿಯ ಒಳ್ಳೆ ಸ್ಯಾಲ್ರಿನೇ ಆಗ್ಬಿಡ್ತಲ್ವ? ಪ್ರತಿ ತಿಂಗಳು ಈ ಹಣ ಬಂದರೆ ನಾವೆಲ್ಲೂ ಹೋಗೋದೇ ಬೇಡ, ಆರಾಮಾಗಿರ್ಬೋದು ಅನ್ನೋದು ಇನ್ನೂ ಸಹ ಹೆಚ್ಚು ಹೆಚ್ಚಿಗೆ ನಿಮ್ಮ ಒಂದು ತಲೆಯಲ್ಲಾದರೆ ಬಂದಿರುತ್ತೆ. ಇಷ್ಟಕ್ಕೂ ಸಹ ಪ್ರತಿ ತಿಂಗಳು 10,000 ಬರಬೇಕಿದ್ರೆ ಫಲಾನುಭವಿಗಳು ಏನು ಮಾಡಬೇಕು? ಯಾವುದಾದ್ರೂ ಇದೊಂದು ಯೋಜನೆನ, ಇದಕ್ಕೆ ಅರ್ಜಿ ಸಲ್ಲಿಸಬೇಕಾ? ಇಷ್ಟಕ್ಕೂ ಸಹ ಈ ಒಂದು ಅಪ್ಡೇಟ್ ಕುರಿತು ಏನಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಗಳಿಗೆ ಸಿಗುತ್ತೆ. ಹಾಗಾಗಿ ವಿಡಿಯೋನ ಕೊನೆ ತನಕ ನೋಡೋದಕ್ಕೆ ಪ್ರಯತ್ನ ಮಾಡಿ, ಜೊತೆಗೆ ಚಾನಲ್ಗೆ ಪಟ್ ಅಂತ ಒಂದು ಲೈಕನ್ನು ಮಾಡಿ, ಮರೀದೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ನೋಡಿ, ನಮ್ಮ ಒಂದು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದನೂ ಮಹಿಳೆಯರಿಗೆ ಪ್ರತಿ ತಿಂಗಳು 2000 ಹಣ ಆದರೆ ಸಿಗ್ತಿದೆ. ಇದುವರೆಗೂ ಟೋಟಲ್ 16,000 ಹಣ ಆದರೆ ಸಿಗ್ತಿದೆ. ಬಟ್ ಇನ್ನು ಮುಂದೆ ನಿಮ್ಗಳಿಗೆ ಪ್ರತಿ ತಿಂಗಳು ಸಹ ₹10,300 ಆದರೆ ಸಿಗುತ್ತೆ ಅಂತ ಹೇಳ್ಬಿಟ್ಟು, ಈ ₹10,300 ಸಿಗೋದಕ್ಕೆ ನೀವೆಲ್ಲಾದರೂ ಅರ್ಜಿ ಸಲ್ಲಿಸಬೇಕಂತಂದ್ರೆ ಖಂಡಿತವಾಗ್ಲೂ ಸಹ ಅರ್ಜಿ ಸಲ್ಲಿಸೋ ಅವಶ್ಯಕತೆ ಇಲ್ಲ. ಬಟ್ ನೀವು ಇದನ್ನ ಕ್ಲಿಯರ್ ಆಗಾದರೆ ತಿಳ್ಕೋಬೇಕು. ನೋಡಿ, ಇದನ್ನ ರಾಹುಲ್ ಗಾಂಧಿ ಸರ್ ಅವರು ಹೇಳಿರೋದು. ಏನಂತ ಹೇಳಿದಾರೆ ಅಂದರೆ, ಈಗಾಗಲೇ ಕರ್ನಾಟಕದಲ್ಲಿ ಪ್ರತಿ ತಿಂಗಳು ಮಹಿಳೆಯರಿಗೆ 2-2 ಸಾವಿರ ಹಣ ಆದರೆ ಹೋಗ್ತಿದೆ. ನಾವೇನಾದ್ರೂ ಈ ಒಂದು ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಏನಾದರೂ ಬಂದಿದೆ ಅಂತ ಅಂದ್ರೆ ಇನ್ನು ಮುಂದೆ ಇಲ್ಲಿ ಮಹಿಳೆಯರಿಗೆ ಪ್ರತಿ ತಿಂಗಳು ಸಹ ₹10,300 ಸಿಗುತ್ತೆ ಅಂತ ಹೇಳಿದ್ದಾರೆ. ನೋಡಿ, ಈಗಾಗಲೇ ನಿಮಗೂ ಗೊತ್ತಿರುತ್ತೆ, ಈಗ ನೆಕ್ಸ್ಟ್ ಮುಂದೆ ಲೋಕಸಭಾ ಎಲೆಕ್ಷನ್ಸ್ ಆದರೆ ಇದಾವೆ. ಈ ಲೋಕಸಭಾ ಎಲೆಕ್ಷನ್ಸ್ ಮುಗ್ದಿದ್ದ ಆದ್ಮೇಲೆ ಕೇಂದ್ರದಲ್ಲಿ ಏನಾದರೂ ಕಾಂಗ್ರೆಸ್ ಸರ್ಕಾರ ಬಂದರೆ, ರಾಹುಲ್ ಗಾಂಧಿ ಸರ್ ಅವರು ಏನಾದರೂ ವಿನ್ ಆದರೆ, ನಮ್ಮ ಕರ್ನಾಟಕದಲ್ಲಿ ಮಹಿಳೆಯರಿಗೆ ಈಗ ಪ್ರತಿ ತಿಂಗಳು ಸಹ ಗೃಹಲಕ್ಷ್ಮಿ ಯೋಜನೆ 2000 ಹಣ ಏನು ಬರ್ತಿದೆ, ಅದರ ಜೊತೆಗೆ ನಿಮಗೆ ವರ್ಷಕ್ಕೆ 1 ಲಕ್ಷ ಹಣ ಆದರೆ ಸಿಗುತ್ತೆ. ಮಹಾಲಕ್ಷ್ಮಿ ಯೋಜನೆ ಅಂತ ಹೇಳಿಬಿಟ್ಟು ವರ್ಷಕ್ಕೆ ಮಹಿಳೆಯರಿಗೆ 1 ಲಕ್ಷ ಅಮೌಂಟ್ ಆದರೆ ಸಿಗುತ್ತೆ. ಅದನ್ನು ಪ್ರತಿ ತಿಂಗಳು ಸಹ ಡಿವೈಡ್ ಮಾಡ್ತಾ ಹೋದರೆ, ಅದರ ಜೊತೆಗೆ ಈಗ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ 2000 ಅಂತ ಅಂದರೆ ಪ್ರತಿ ತಿಂಗಳು ₹10,300 ಆದರೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಸಿಗುತ್ತೆ. ಇದು ಮುಂದಿನ ತಿಂಗಳಿಂದನೇ ಬರುತ್ತಾ ಅಂತಂದರೆ ಖಂಡಿತವಾಗ್ಲೂ ಮುಂದಿನ ತಿಂಗಳಿಂದ ಬರಲ್ಲ. ಈಗ ಎಲೆಕ್ಷನ್ಸ್ ಎಲ್ಲಾನು ಕಂಪ್ಲೀಟ್ ಆಗಬೇಕು. ಕಂಪ್ಲೀಟ್ ಆಗಿದ್ದ ಆದಮೇಲೆ ಕೇಂದ್ರದಲ್ಲಿ ಕಾಂಗ್ರೆಸ್ ಏನಾದರೂ ವಿನ್ ಆದರೆ ಅಷ್ಟೇ ಇಲ್ಲಿ ಕರ್ನಾಟಕದಲ್ಲಿ ಮಹಿಳೆಯರಿಗೆ ಪ್ರತಿ ತಿಂಗಳು ₹10,300 ಆದರೆ ಸಿಗುತ್ತೆ. ನೀವು ಕೇಳಬಹುದು, ಸರ್, ಆಗಿದ್ರೆ ಈ ಕೇಂದ್ರ ಸರ್ಕಾರದಲ್ಲಿ ಏನಾದರೂ ಕಾಂಗ್ರೆಸ್ ಬಂದಿಲ್ಲ ಅಂತ ಅಂದ್ರೆ ನಮಗೆ ಗೃಹಲಕ್ಷ್ಮಿ ಯೋಜನೆಯ ದುಡ್ಡು ಬರಲ್ವಾ ಏನು ಅಂತ. ನೋಡಿ, ಇದ್ರ ಬಗ್ಗೆ ಒಂದು ಸ್ಪಷ್ಟನೆಯನ್ನು ಕೊಟ್ಟ ಹಾಗಿದೆ. ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಮಾತ್ರ ಬರುತ್ತೆ, ಆಗ ನಿಮಗೆ ಮಹಾಲಕ್ಷ್ಮಿ ಯೋಜನೆ ಆದರೆ ಬರೋದಿಲ್ಲ. ಈಗ ನೆಕ್ಸ್ಟು ಕೇಂದ್ರದಲ್ಲಿ ಏನಾದರೂ ಕಾಂಗ್ರೆಸ್ ಸರ್ಕಾರ ಬಂದರೆ ಈಗ ನಿಮಗೆ 2000 ಹಣ ಏನು ಬರ್ತಿದೆ, ಅದರ ಜೊತೆಗೆ ಟೋಟಲ್ ಎಲ್ಲನೂ ಸಹ ಅಮೌಂಟ್ ಸೇರಿಬಿಟ್ಟು ಪ್ರತಿ ತಿಂಗಳು ₹10,300 ಆದರೆ ಸಿಗುತ್ತೆ ಮಹಿಳೆಯರಿಗೆ ಅಂತ ಹೇಳ್ಬಿಟ್ಟು ಇದು ರಾಹುಲ್ ಗಾಂಧಿ ಸರ್ ಅವರು ಒಂದು ಸ್ಪಷ್ಟನೆಯನ್ನು ಕೊಟ್ಟಿರೋದು. ಇದು ನೋಡಿ, ನಿಮಗೆ 100% ಆದರೆ ಬರುತ್ತೆ. ಈಗ ಕೇಂದ್ರ ಸರ್ಕಾರದಲ್ಲಿ ರಾಹುಲ್ ಗಾಂಧಿ ಸರ್ ಅವರು ಏನಾದರೂ ಬಂದಿದ್ದಾರೆ ಅಂತ ಅಂದ್ರೆ, ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ ವಿನ್ ಆದರೆ ನಿಮ್ಗಳಿಗೆ ಇನ್ನು ಮುಂದೆ ಪ್ರತಿ ತಿಂಗಳು ಸಹ ₹10300 ಅಮೌಂಟ್ ಆದರೆ ಸಿಗುತ್ತೆ. ಇದನ್ನು ಬಿಟ್ಟರೆ ಫಲಾನುಭವಿಗಳು ಬೇರೆ ಕಡೆ ಅರ್ಜಿ ಸಲ್ಲಿಸಬೇಕು ಅಥವಾ ಮುಂದಿನ ತಿಂಗಳಿಂದನೇ ಬರುತ್ತೆ ಅಂತ ಯಾರೂ ಸಹ ಅನ್ಕೊಳ್ಳೋದಕ್ಕೆ ಹೋಗಬೇಡಿ. ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ನೆಕ್ಸ್ಟ್ ಇನ್ನು ಕೇಂದ್ರದಲ್ಲಿ ಏನಾದರೂ ಕಾಂಗ್ರೆಸ್ ಸರ್ಕಾರ ಬಂದರೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಇನ್ನೂ ಮುಂದೆ ತುಂಬ ಉಪಯೋಗ ಆಗುತ್ತೆ. ಒಳ್ಳೆ ಲಾಭನೂ ಪಡ್ಕೋತೀರ ನೀವು. ಪ್ರತಿ ತಿಂಗಳು ಸಹ ₹10300 ಅಮೌಂಟ್ ಆದ್ರೆ ಇಲ್ಲಿ ಮಹಿಳೆಯರಿಗೆ ಬರೋದು. ಈಗಾಗಲೇ ನಿಮಗೆ ಗ್ಯಾರಂಟಿ ಯೋಜನೆಗಳಲ್ಲಿ ಮಾಡಿದಂಥ ಗೃಹಲಕ್ಷ್ಮಿ ಯೋಜನೆ ಯಾವ ರೀತಿ ಬರ್ತಿದೆ, ಅದೇ ರೀತಿಯಲ್ಲಿ ಮಹಾಲಕ್ಷ್ಮಿ ಯೋಜನೆಯನ್ನು ಜಾರಿ ತರ್ತಾರೆ ಅಂತ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಇದು ಇವತ್ತಿನ ಮಾಹಿತಿ ಆಗಿರುತ್ತೆ. ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ನಿಮ್ಮ ಒಂದು ಒಪಿನಿಯನ್ ಏನಿದೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಇದು ಇವತ್ತಿನ ಮಾಹಿತಿ ಆಗಿರುತ್ತೆ. ಇದೇ ರೀತಿಯ ಎಲ್ಲ ಹೆಚ್ಚು ಹೆಚ್ಚಿನ ಅಪ್ಡೇಟ್ಸ್ಗಾಗಿ Mahi Updates YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.